ಹತ್ತರಗಿಯಲ್ಲಿ ಕಿಡಿಗೇಡಿಗಳಿಂದ ಕಲ್ಲು ತೂರಾಟ ಪ್ರಕರಣ, ಹನ್ನೊಂದು ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಟೋಲ್ ಹತ್ರ ಕಲ್ಲು ತೂರಾಟ ಆಗಿತ್ತು. ಹಲವು ವಾಹನಗಳ ಗ್ಲಾಸ್ಗಳನ್ನು ಕೂಡ ಕಿಡಿಗೇಡಿಗಳು ಪುಡಿ ಪುಡಿ ಮಾಡಿದ್ರು. ಅದರ ಜೊತೆಗೆ ಪೊಲೀಸರ ಮೇಲೇನೆ ಕಲ್ಲನ್ನು ತೂರಿದ್ರು ಕಿಡಿಗೇಡಿಗಳು. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಎಫ್ಐಆರ್ ಅನ್ನು ದಾಖಲು ಮಾಡಲಾಗಿದೆ. P S I R V Patil ನೀಡಿದ ದೂರಿನನ್ವಯ ಎಫ್ಐಆರ್ ಮಾಡಿದ್ದಾರೆ. ಘಟನೆಯಲ್ಲಿ ಹನ್ನೊಂದು ಪೊಲೀಸ್ ಸಿಬ್ಬಂದಿಗಳಿಗೆ ಗಾಯಗಳಾಗಿದೆ. ಎರಡು ಪೊಲೀಸ್ ಬಸ್ಗಳು, ನಾಲ್ಕು ಸರ್ಕಾರಿ ಬಸ್ಗಳು ಹಾನಿಗೊಳಗಾಗಿದ್ವು. ಕಲ್ಲು ತೂರಾಟ ನಡೆಸಿದ ಆರೋಪಿಗಳ ಪತ್ತೆಗೆ ವಿಶೇಷ ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ಸಿಸಿಟಿವಿ ಹಾಗೆ ಮೊಬೈಲ್ ಕ್ಯಾಮೆರಾ ದೃಶ್ಯವನ್ನು ಆಧರಿಸಿ ಆರೋಪಿಗಳ ಪತ್ತೆಗೆ ಶೋಧವನ್ನು ನಡೆಸಿದ್ದಾರೆ. ಇನ್ನು ರೈತರ ಮುಖಂಡರು ಹೇಳ್ತಾ ಇದ್ರು, ಕಲ್ಲು ಹೊಡೆದಂಥವ್ರು ಯಾರು ಯಾರು ಕೂಡ ರೈತರಲ್ಲ ಅಂತೇಳಿ. ಕೆಲ ಕಿಡಿಗಳಿ ಕಿಡಿಗೇಡಿಗಳು ಇರ್ತಾರೆ. ಯಾಕಂದರೆ ದೃಶ್ಯಗಳಲ್ಲಿ ನೋಡಿದ ಹಾಗೆ ಕೆಲವೊಬ್ರು ಹಸಿರು ಟವಲ್ ಹಾಕ್ಕೊಂಡಿದ್ದಾರೆ, ಕೆಲವೊಬ್ರು ಹಾಕ್ಕೊಂಡಿಲ್ಲ. ಎಲ್ಲರೂ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಬಂದಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಇದನ್ನೇ ಅನ್ಕ್ಯಾಶ್ ಮಾಡಿಕೊಂಡು ಪುಡಾರಿಗಳು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾರೆ. ಆಮೇಲೆ ಕೆಟ್ಟ ಹೆಸರನ್ನ ರೈತರಿಗೆ ತರಬೇಕು, ಸಂಘಟನೆಗಳಿಗೆ ತರಬೇಕು ಅಂತ ಇರ್ತಾರೆ. ಬಟ್ ಬಹುತೇಕರು ಕಲ್ಲನ್ನು ಹೊಡೆದಂಥವರು ರೈತರಲ್ಲ ಅನ್ನೋದು ರೈತ ಮುಖಂಡರ ವಾದ ಆಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ರೈತ ಮುಖಂಡರು ಹೇಳ್ತಿದ್ರು ಕಲ್ಲು ತೂರಿದಂಥವ್ರು ಯಾರು ಕೂಡ ರೈತರಲ್ಲ, ರೈತ ಹೋರಾಟಗಾರರಲ್ಲ, ಅವ್ರು ಯಾರು ಕಿಡಿಗೇಡಿಗಳು ಅಂತೇಳಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಯಾವ ರೀತಿ ಅವ್ರನ್ನ ಪತ್ತೆ ಹಚ್ಚುವಂಥ ಕೆಲಸ ಆಗ್ತಾ ಇದೆ ಮತ್ತು ಗಾಯಗೊಂಡವರ ಪರಿಸ್ಥಿತಿ ಹೇಗಿದೆ? ಈಗ ರೈತರ ಒಂದು ಪ್ರತಿಭಟನೆಗೆ ಮಸಿ ಬಳಿಯುವಂಥ ಪ್ರಯತ್ನ ಹುನ್ನಾರ ಏನಾದರೂ ನಡೆದಿರಬಹುದಾ ಇದರ ಹಿಂದೆ ಅನ್ನೋದು?
ಪ್ರಭು, ಬೆಳಗಾವಿಯಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ತಡೆದು ರೈತರು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಕಲ್ಲು ತೂರಾಟ ಪ್ರಕರಣ ನಡೆದಿತ್ತು. ಆ ಒಂದು ಕಲ್ಲು ತೂರಾಟ ಪ್ರಕರಣ ಸಂಬಂಧಪಟ್ಟಂತೆ ಈ ಬೆಳಗಾವಿಯ ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಏನು ಪ್ರಕರಣ ಕೂಡ ದಾಖಲಾಗಿದೆ. ಹನ್ನೊಂದು ಜನರ ವಿರುದ್ಧ ಒಂದು ದೂರು ದಾಖಲಾಗಿರ್ತಕ್ಕಂಥದ್ದು. ಜೊತೆ ಈ ಒಂದು ಘಟನೆಯಲ್ಲಿ ಆರಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿಗಳಿಗೆ ಒಂದು ಗಾಯಗಳಾದಾಗ ಗಾಯಗಳಾಗಿದ್ದಾವೆ. ಜೊತೆಗೆ ಹತ್ತಕ್ಕೂ ಅಧಿಕ ವಾಹನಗಳು ಕೂಡ ಜಖಮಾಗಿದ್ದಾವೆ. ಖಾಸಗಿ ವಾಹನಗಳು ಹತ್ತಕ್ಕಾಗಿದ್ರು ಕೂಡ ಏನು ಸರ್ಕಾರಿ ವಾಹನಗಳು ಆರಕ್ಕೂ ಅಧಿಕ ವಾಹನಗಳಿಗೆ ಜಖಮಾಗಿರ್ತಕ್ಕಂಥದ್ದು. ಇದರಲ್ಲಿ ಬಹುತೇಕ ಸರ್ಕಾರಿ ವಾಹನಗಳು ಪೊಲೀಸ್ ಇಲಾಖೆಯ ವಾಹನಗಳಿದ್ದಾವೆ. ಇದರ ಜೊತೆಗೆ ಒಂದು ಅಂಶ ಏನಂದರೆ, ಇವತ್ತು A D G P Hitendra ಇವತ್ತು ಬೆಳಗಾವಿಗೆ ಭೇಟಿ ನೀಡಿದರು. ಮೊದಲಿಗೆ ಬೆಳಗಾವಿಯಲ್ಲಿ ಬೆಳಗಾವಿ ಎಸ್ ಪಿ ಭೀಮಾಶಂಕರ್ ಗುಳೇದ್ ಜೊತೆ ಈ ನಿನ್ನೆ ನಡೆದಂಥ ಘಟನೆ ಬಗ್ಗೆ ಸುದೀರ್ಘವಾದಂಥ ಒಂದು ಮಾಹಿತಿಯನ್ನು ಪಡೆದುಕೊಂಡರು. ತದನಂತರ ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡಂಥ ಏನು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿದ್ದಾರೆ ಅವರ ಆರೋಗ್ಯ ವಿಚಾರಿಸಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದರು. ತದನಂತರ ಅಲ್ಲಿಂದ ಹಿತೇಂದ್ರ ನೇರವಾಗಿ ಹೋಗಿರ್ತಕ್ಕಂಥದ್ದು ಯಮಕನಮರಡಿ ಪೊಲೀಸ್ ಠಾಣೆಗೆ. ಜೊತೆಗೆ ಅಲ್ಲಿ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆ ನಡೆಸಿದರು. ಜೊತೆಗೆ ಅಲ್ಲಿ ಠಾಣೆಯಲ್ಲಿದ್ದಂಥ ಸಿಬ್ಬಂದಿಗಳಿಂದ ಒಂದಿಷ್ಟು ಮಾಹಿತಿಯನ್ನು ಕೂಡ ಪಡೆದುಕೊಂಡರು. ಒಂದು ಅಂಶವನ್ನು ಇಲ್ಲಿ ಯಾರು ಏನು ಹಿತೇಂದ್ರ ಅವರು ಹೇಳುವಂಥದ್ದು ಏನಂದರೆ, ಕುಡಿದು ಬಂದು ಕೆಲವರು ಗಲಾಟೆಯನ್ನು ಮಾಡಿದ್ದಾರೆ ಅನ್ನುವಂಥ ಅಂಶವನ್ನು ಇಲ್ಲಿ ಹೇಳಿರ್ತಕ್ಕಂಥದ್ದು. ಈ ರೀತಿ ಗಲಾಟೆ ಮಾಡಿದವರು ಕಿಡಿಗೇಡಿಗಳ ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಅದಕ್ಕಾಗಿ ವಿಶೇಷ ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ಈ ಒಂದು ಘಟನೆ ನಡೆದಂಥ ಏನು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಆ ಹೆದ್ದಾರಿ ಸುತ್ತಮುತ್ತಲೂ ಐವತ್ತು ಸಿ ಸಿ ಕ್ಯಾಮ್ರಾಗಳಿದ್ದಾವೆ. ಹಾಗಾಗಿ ಆರೋಪಿಗಳ ಗುರುತು ಪತ್ತೆಯನ್ನು ನಾವು ಮಾಡೇ ಮಾಡ್ತೀವಿ. ಜೊತೆಗೆ ಯಾರು ನಿಜವಾಗಿ ಕಲ್ಲು ತೂರಾಟ ನಡೆಸಿದ್ದಾರೆ, ಯಾರು ಈ ಒಂದು ಹೋರಾಟದಲ್ಲಿ ಒಂದು ಕಿಡಿಗೇಡಿ ಕೃತ್ಯ ನಡೆಸಿದಾರೋ ಅಂಥವರನ್ನೇ ಅರೆಸ್ಟ್ ಮಾಡ್ತೀವಿ ಹೊರತಾಗಿ ಬೇರೆ ಯಾವುದೇ ಅಮಾಯಕ ರೈತರನ್ನಾಗಿರ್ಬೋದು, ಅಮಾಯಕರನ್ನ ಯಾರು ಕೂಡ ಬಂಧಿಸೋದಿಲ್ಲ ಅನ್ನೋಂಥ ಮಾತನಲ್ಲಿ ಪ್ರಮುಖವಾಗಿ ಹಿತೇಂದ್ರ ಹೇಳಿರ್ತಕ್ಕಂಥದ್ದು ಪ್ರಭು. ಅದರ ಜೊತೆಗೆ ಏನಂದರೆ ಏನು ಈ ಒಂದು ಗುರ್ಲಾಪುರದಲ್ಲಿ ಹೋರಾಟ ಒಂಬತ್ತನೇ ದಿನಕ್ಕೆ ಈಗ ಅಂತ್ಯ ಆಗಿದೆ. ಇವಾಗ ಸಹಕಾರಿ ಸಚಿವ ಶಿವಾನಂದ ಪಾಟೀಲ್ ಕೂಡ ಅಲ್ಲಿ ಬಂದಿರತಕ್ಕಂಥದ್ದು, ರೈತರಿಗೆ ಮನವೊಲಿಕೆ ಮಾಡ್ತಾ ಇದ್ದಾರೆ. ಜೊತೆಗೆ ಇವೆಲ್ಲ ವಿಚಾರಗಳು ಏನು ಈ ಮುಂದಿನ ದಿನಗಳಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುತ್ತೆ. ಈ ಎಲ್ಲ ವಿಚಾರ ಗಮನದಲ್ಲಿಟ್ಟುಕೊಂಡು ಈಗ ಏನು ಕಾನೂನು ಸುವ್ಯವಸ್ಥೆ ವಿಭಾಗದ A D G P Hitendra Belagavi ಭೇಟಿ ನೀಡಿ ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇನ್ನೂವರೆಗೂ ಕೂಡ ಯಾವುದೇ ಒಬ್ಬ ಆರೋಪಿಯನ್ನು ಕಲ್ಲು ತೂರಾಟ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿಲ್ಲ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ನಿಖರವಾದಂಥ ಆರೋಪಿಗಳು ಯಾವೆಲ್ಲ ಮೊಬೈಲ್ ಫುಟೇಜ್ ಆಗಿರ್ಬೋದು, ಕ್ಯಾ ಏನು ಸಿ ಸಿ ಟಿ ವಿ ಫುಟೇಜಲ್ಲಿ ಸಿಕ್ಕಿದಾರೋ ಅವರ ಪತ್ತೆಯನ್ನು ಮಾಡಿ ಅವರನ್ನೇ ಅರೆಸ್ಟ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಈಗ ಹಿತೇಂದ್ರ ಅವರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಪೊಲೀಸ್ ತನಿಖೆ ಮತ್ತೊಂದು ಕಡೆ ಮುಂದುವರೆದಿದೆ. ಇನ್ನೊಂದು ಕಡೆ ರೈತರ ಗುರ್ಲಾಪುರ ಸಭೆಯಲ್ಲಿ ಬಂದು ಸರ್ಕಾರದ ಆದೇಶ ಏನಿದೆ ಆ ಆದೇಶದ ಪ್ರತಿಯನ್ನು ಆ ರೈತರಿಗೆ ಕೊಡುವುದರ ಜೊತೆಗೆ ಸರ್ಕಾರ ಯಾವ ರೀತಿ ರೈತರಲ್ಲಿ ಉಂಟಾದಂಥ ಗೊಂದಲವನ್ನು ನಿವಾರಣೆ ಮಾಡುವಂಥ ಕೆಲಸವನ್ನು ಈಗ ಸಚಿವ ಶಿವಾನಂದ ಪಾಟೀಲ್ ಮಾಡ್ತಿರ್ತಕ್ಕಂಥದ್ದು. ಪ್ರಭು.
Thank you Sridhar ಮಾಹಿತಿಗಾಗಿ.